ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಗಣ್ಯಮಾನ್ಯರು, ಅಧಿಕಾರಿ ವರ್ಗದವರು, ಹಾಗೆಯೇ ಗುರುಗಳು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ನನ್ನೆಲ್ಲ ಆತ್ಮೀಯ ಪದಾಧಿಕಾರಿ.
ಮನುಷ್ಯ ದೇವರು ಆಗ್ಬೋದು, ರಾಕ್ಷಸರು ಕೂಡ ಆಗ್ಬೋದು. ಈಗ ನೀವು ಎಲ್ಲ ರಾಕ್ಷಸ ಗುಣಗಳಲ್ಲಿ ಇರ್ತಕ್ಕಂಥವ್ರು ನೋಡ್ತೀವಿ. ಈಗ ಈ ಉದಾಹರಣೆಗೆ ರಾಜ್ಕುಮಾರ್ ಫೋಟೋ ನಿಮ್ಮ ಮನೆಯಾಗ ಇರಬಹುದು. ಈರಪ್ಪನ ತಗೊಂಡಿರೋ ಫೋಟೋ, ಈರಪ್ಪನ ಫೋಟೋ ಮನೆಯಾಗ ಇಲ್ಲ. ರಾಜ್ಕುಮಾರ್ ಯಾಕಂದ್ರೆ ಫೋಟೋ ಇರೋ ಒಬ್ಬ ಕಲಾವಿದ, ಶ್ರೇಷ್ಠ ಕಲಾವಿದ, ಅವನು ಸಮಾಜಕ್ಕೆ ಸಾಕಷ್ಟು ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಹೋಗಿದ್ದಾನೆ ಅಂತ ಹೇಳಿ ಅವನ ಒಂದು ದೇವರ ಭಾವನೆಯಿಂದ ನೋಡ್ತೀವಿ. ಅದೇ ಈರಪ್ಪನನ್ನು ಕೂಡ ನಮ್ಮ ಸ್ಮರಣೆಯಲ್ಲೇ ಅದಾನ. ಅವನು ಏನು ವಿಚಾರ ಮಾಡ್ತೀವಿ ನಾವು, ಅವನು ಕೆಟ್ಟ, ಅವ ದುಷ್ಟ, ಅವ ರಾಕ್ಷಸ ಅಂತ ಅವನನ್ನ ಆ ದೃಷ್ಟಿಯೊಳಗೆ ನಾವು ನೋಡ್ಬೋದು ಬರ್ತೀವಿ. ಹಾಗಾಗಿ ನಾವು ಯಾವ ಗುಣಗಳನ್ನು ಹೆಚ್ಚಾಗಿ ಬೆಳೆಸ್ಕೊಂಡು ಹೋಗ್ತೀವೋ ಅದು ಹೆಚ್ಚಾಗ್ತಾ ಹೋಗುತ್ತೆ. ನಮಗೆ ನೋಡಿ, ಪುಣ್ಯ ಬೇಕು, ಆದ್ರೆ ಪುಣ್ಯದ ಕೆಲಸ ಮಾಡಕ್ಕೆ ತಯಾರಿಲ್ಲ. ನಿಮಗ ಹೆಚ್ಚಿನ ಜವಾಬ್ದಾರಿಯನ್ನ, ಹೆಚ್ಚಿನ ದುಡ್ಡನ್ನು ಕೂಡ ಸಂಘದಿಂದ ನಿಮಗೆ ಕೊಡ್ತಾ ಹೋಗ್ತಾ ಇದ್ದಾರೆ. ತಗೊಂಡಂತ ಹಣವನ್ನ ನಾವು ಎದಕ್ಕೆ ಉಪಯೋಗ ಮಾಡ್ಬೇಕು? ಮೊನ್ನೆ ಒಬ್ಬ ತಾಯಿ ಏನು ಮಾಡಿದ್ರು ಅಂತಂದ್ರೆ, ಧರ್ಮಸ್ಥಳ ಸಂಘ ರೊಕ್ಕ ತಕೊಂಡು ಐಫೋನ್ ತಗೊಂಡ. ಐಫೋನ್ ಬೇಕಾಗಿತ್ತ ಅಂದ್ರೆ ಎದಕ್ಕೆ ಉಪಯೋಗ ನಾವು ಮಾಡ್ಕೋಬೇಕು, ದುಡ್ಡನ್ನು ಎದಕ್ಕೆ ನಾವು ಬಳಸಬೇಕು, ಇದನ್ನೆಲ್ಲವೂ ಕೂಡ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ದುಡ್ಡನ್ನು ತಗೊಳ್ರಿ, ಅದನ್ನು ಸರಿಯಾಗಿ ವಿನಿಯೋಗ ಮಾಡ್ಕೊಳ್ರಿ. ಮತ್ತು ಧರ್ಮಸ್ಥಳ ಸಂಘಕ್ಕೆ ಮತ್ತು ನಾವು ಹೊಳ್ಳಿ ಕಟ್ಟಬೇಕು. ಇವತ್ತು ಸಮಾಜದಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ, ಅವರು ನಡುವ ನಡುವ ಹಾಗೆ ಏನು ಇಸು ಕೊಟ್ಟಿರ್ತಾರಲ್ಲ, ಅವ್ರ ಹಣೆ ಬರ ಭಾಳ ಕೆಟ್ಟಾಗುತ್ತೆ. ನಡು ನಡು ಆಗಿ ಇಸು ಕೊಟ್ಟಿರ್ತಾರಲ್ಲ, ಜಾಮೀನಾಗಿರ್ತಾರಲ್ಲ, ಅವ್ರ ಪರಿಸ್ಥಿತಿಗಳು ಬಹಳ ಕೆಟ್ಟಾಗ್ತಾರೆ. ಯಾಕಂದ್ರೆ ಅವ್ರು ದುಡ್ಡು ತಗೊಂಡು ತಗೊಂಡು ಬಾಳೆ ಮಾಡ್ಕೊಂಡು ಓಡಿ ಓಡಿ ಬರ್ತಾರೆ. ಹಿಂಗಾದ್ರೆ ನೀವು ಉದ್ಧಾರ ಆಗಿಲ್ಲ, ಸಮಾಜವೂ ಉದ್ಧಾರ ಮಾಡ್ಕೊಂಡಿಲ್ಲ, ದೇಶವೂ ಉದ್ಧಾರ ಆಗಿಲ್ಲ.
ಪರಿಶೀಲನೆಗಾಗಿ ದೇವಲೋಕದಿಂದ ಇಲ್ಲಿ ಬರ್ತಾರೆ. ಇಡೀ ಭೂಲೋಕದಲ್ಲಿ ಸುತ್ತಾಡ್ತಾ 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 ಹೋಗ್ತಾ ಇದ್ದಂತೆ ಅವರ ಗಮನಕ್ಕೆ ಬಂದದ್ದು ಏನು ಹೇಳಿದ್ರೆ, ಈ ಭೂಲೋಕದಲ್ಲಿ ಎಲ್ಲೂ ಕೂಡ ಧರ್ಮ ಇಲ್ಲ, ಅಧರ್ಮ ಆಟವಾಡ್ತಾ ಇದೆ, ಹೊಟ್ಟೆಗಿಟ್ಟಿಂದ ಸಾಯ್ತಾ ಇದ್ದಾರೆ, ದೊಡ್ಡವರು ಶ್ರೀಮಂತರನ್ನು ಭೇದ ಭಾವ ಇಲ್ಲದೆ ಹೊಡೆದಾಡ್ತಾ ಇದ್ದಾರೆ, ಒಂದು ರೀತಿ ಅಸೂಯೆ ಇದೆ, ದ್ವೇಷ ಇದೆ, ಇಲ್ಲಿ ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ, ಧರ್ಮವೇ ಇಲ್ಲ. ಹಾಗಾಗಿ ಭೂಲೋಕವನ್ನೇ ನಾಶ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಾಗ ಆ ಧರ್ಮದೇವತೆಗಳಿಗೆ ಅಶರೀರವಾಣಿ ಒಂದು ಕೇಳ್ತದೆ, ಇಲ್ಲ, ಆ ರೀತಿ ನೀವು ನಾಶ ಮಾಡಲಿಕ್ಕೆ ಬರುವುದಿಲ್ಲ. ಈಗಲೂ ಕೂಡ ಭೂಲೋಕದಲ್ಲಿ ಒಂದು ಧರ್ಮ ನಡೀತಾ ಇದೆ, ದಾನ ನಡೀತಾ ನಡೀತಾ ಇದೆ. ಅಲ್ಲಿಗೆ ನೀವು ಹೋಗಿ ಪರಿಶೀಲಿಸಿ ಅದು ಸತ್ಯ ಅಂತ ಗೊತ್ತಾದ ನಂತರವೇ ನೀವು ನಿಮ್ಮ ಒಂದು ತೀರ್ಮಾನವನ್ನು ಮಾಡಬೇಕು ಅಂತ ಹೇಳುವಾಗ ಎಲ್ಲಿ ಹಾಗೆ ಎಲ್ಲಿ ದಾನ ಧರ್ಮ ನಡೀತಾ ಉಂಟು? ಅವಾಗ ಅಶರೀರವಾಣಿ ಹೇಳ್ತದೆ,
ಧರ್ಮಸ್ಥಳದ ಶಕ್ತಿ ಎಷ್ಟಿದೆ ಅಂತಂದ್ರೆ, ಮನಿಯೊಳಗ ಅತ್ತಿ ಸಸಿ ಮಾತು ಕೇಳಂಗಿಲ್ಲ, ಮನಿಯೊಳಗ ಅತ್ತಿ ಸಸಿ ಮಾತು ಕೇಳಂಗಿಲ್ಲ, ಸಸಿ ಮಾತ ಅತ್ತಿನೂ ಕೇಳಂಗಿಲ್ಲ, ಅತ್ತಿ ಮಾತ ಸಸಿ ಕೇಳಂಗಿಲ್ಲ, ಸಸಿ ಮಾತ ಅತ್ತಿನೂ ಕೇಳಂಗಿಲ್ಲ. ಈ ಯೋಜನಾ ಅಧಿಕಾರಿಗಳ ಕೈ ಎತ್ರಿ ಅಂದ್ರ ಕೈ ಎತ್ರಿ, ಇಳಿಸ್ರಿ ಅಂದ್ರೆ ಇಳಿಸ್ತೀರಿ, ಚಪ್ಪಾಳೆ ತಟ್ಟ ಅಂದ್ರೆ ತಟ್ತೀರಿ. ಧರ್ಮಸ್ಥಳದ ಶಕ್ತಿ ಎಕ್ಕದ ಐತಿ ಅಂತ ನನಗೆ ಅನ್ಸುತ್ತೆ. ಮನೆಯೊಳಗೆ ಯಾರ ಮಾತು ಕೇಳಲಾರ್ದವರು ಇವ್ರ ಮಾತು ಕೇಳ್ತೀರಿ ಅಂತಂದ್ರ ಬಹಳ ಸಂತೋಷ ಅನ್ಸುತ್ತೆ. ಬಹುಶಃ ನಾನು ಆರಂಭದಲ್ಲೇ ಮಾತಾಡೋಗಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಯಾಕಂದ್ರ ಏನು ಮಾತಾಡ್ಬೇಕಂತ ನಾವು ನಾವು ತಲೆಯಾಗಿ ಇಟ್ಕೊಂಡ್ ಬಂದಿದ್ವಿ, ಅದನ್ನೆಲ್ಲ ಅಧಿಕಾರಿಗಳು ಮಾತಾಡ್ಬೇಕು. ಬಹಳ ಅದ್ಭುತವಾದಂತ ವಿಚಾರಗಳು. ನಮ್ಮ ಅಧ್ಯಕ್ಷರಂದ್ರು ಅವರು ಮಾತಾಡೋಕೆ ಇವ್ರು ಬಾಯಿ ಮುಚ್ಚಾಕತ್ತಿತ್ತು. ಇವರ ಮೂರು ಸಲ ನೀರು ಕುಡಿದ್ರು, ಅವ್ರು ಒಂದ್ ಹನಿ ನೀರು ಕುಡಿಲಾರ್ದನ ಅದನ್ನ ಏಕೆ ಒಟ್ಟ ಸೊಡಕೊಂಡಿಲ್ಲ. ಅಷ್ಟು ಸುಂದರವಾದಂತಹ ವಿಚಾರಗಳನ್ನ ಈ ಸಂಸ್ಥೆ ಬಗ್ಗೆ, ಮಹಿಳೆಯರ ಬಗ್ಗೆ, ಸಮಾಜದ ಬಗ್ಗೆ, ಧರ್ಮದ ಬಗ್ಗೆ, ದಾನದ ಬಗ್ಗೆ ಬಹಳ ಸುಂದರವಾದಂತಹ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಧರ್ಮಸ್ಥಳ. ಆ ಧರ್ಮಸ್ಥಳದಿಂದ ಮಂಜುನಾಥ ಸ್ವಾಮಿ ಪ್ರಸಾದವಾಗಿ ಕಳೆದ ಹನ್ನೊಂದು ವರ್ಷಗಳ ಹಿಂದೆ ಗ್ರಾಮೀಣಾಭಿವೃದ್ಧಿ ಯೋಜನೆ ಅನ್ನುವಂಥ ಒಂದು ಅದ್ಭುತವಾದಂತಹ ಪರಿವರ್ತನೆಯ ಒಂದು ಬಡವರ ಕಾರ್ಯಕ್ರಮ ನಿಮ್ಮ ಊರಿಗೆ ಬಂದಿದೆ. ಸ್ವಸಹಾಯ ಸಂಘದ ಮುಖೇನ ಸಬಲೀಕರಣ ಮಾಡತಕ್ಕಂತಹ ಮತ್ತು ಪರಿವರ್ತನೆ ಆಗುವಂತಹ ದೊಡ್ಡ ಕೆಲಸವನ್ನ ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಇಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾವು ಇವತ್ತು ಸುದೀರ್ಘವಾಗಿ ಹನ್ನೊಂದು ವರ್ಷಗಳ ನಂತರ ಇಡೀ ಪದಾಧಿಕಾರಿಗಳನ್ನ ಒಂದೇ ಸೂರಿನಡಿಯಲ್ಲಿ ಸೇರಿಸಿ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ಕೊಡುವಂತಹ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಯಾಕೆ ಅಂತ ಕೇಳಿದ್ರೆ, ಇವತ್ತು ಅನೇಕ ಬಡತನ ದೂರ ಆಗಿದೆ, ನಮ್ಮ ಊರಿನಲ್ಲಿ ಅನೇಕ ಪರಿವರ್ತನೆಗಳಾಗಿದೆ, ಒಂದು ಒಳ್ಳೆಯ ಶಿಸ್ತು ಬಂದಿದೆ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಇವತ್ತು ಬಂದಿದೆ. ಇದಕ್ಕೆ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳ ಊರು ಎಷ್ಟು ಮುಖ್ಯವೋ ಅದಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಧರ್ಮಸ್ಥಳ ಸಂಸ್ಥೆ ಇವತ್ತು ಒಂದು ಹೆಜ್ಜೆ ಮುಂದೆ ಇದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಅದಕ್ಕಾಗಿ ಒಂದು ಒಳ್ಳೆಯ ಪರಿವರ್ತನೆ ಇಡೀ ರಾಜ್ಯದಲ್ಲಿ ಇವತ್ತು ಆಗಿದೆ ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತಿರುವುದು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭಿಧಾನವ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಅಂತೇಳಿ. ಅದರ ತಾತ್ಪರ್ಯ ಇಷ್ಟೇ, ಈ ಭೂಲೋಕದ ಈ ಮಣ್ಣಿನಲ್ಲಿ ಎಲ್ಲಿಯವರೆಗೆ ದಾನ ಮತ್ತು ಧರ್ಮ ನಿರಂತರವಾಗಿ ನಡೆಯುತ್ತದೋ ಅಲ್ಲಿಯ ತನಕ ಮನುಷ್ಯರು ಮನುಷ್ಯರಾಗಿ ಬದುಕ್ತಾರೆ, ಈ ಭೂಮಿ ಉಳಿಯುತ್ತದೆ. ಹಾಗಾಗಿ ದಾನ ನಡಿಬೇಕು, ಧರ್ಮ ನಡಿಬೇಕು. ಧರ್ಮೋ ರಕ್ಷತೆ ರಕ್ಷಿತಾಹ. ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮವು ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಹಾಗಾಗಿ ಧರ್ಮ ಬೇಕು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಧರ್ಮ ಅಂದ್ರೆ ಏನು? ನೀವು ಹೇಳ್ಬೋದು ಹಿಂದೂ ಧರ್ಮ, ಮುಸಲ್ಮಾನರ ಧರ್ಮ, ಜೈನ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಇದೆಲ್ಲ ಧರ್ಮ ಅಂತ ಹೇಳ್ಬೋದು. ಇದು ಆ ಧರ್ಮ ಅಲ್ಲ. ಹಾಗೆ ಧರ್ಮ ಅಂದ್ರೆ ಏನು? ಕಷ್ಟ ಅಂತ ಬಂದಾಗ ಕಷ್ಟಕ್ಕೆ ಸ್ಪಂದಿಸುವಂಥದ್ದು ಒಂದು ಧರ್ಮ ಅಂತಾದ್ರೆ, ಹಸಿವು ಅಂತ ಬಂದಾಗ ಆ ಹಸಿವನ್ನು ನೀಗಿಸುವುದು ಇನ್ನೊಂದು ಧರ್ಮ ಅಂತಾದ್ರೆ, ಪರಸ್ಪರ ಸಹಬಾಳ್ವೆಯಿಂದ ಪ್ರೀತಿಯಿಂದ ಅಣ್ಣ ತಮ್ಮಂದಿರಂತೆ ಸಹೋದರ ಸಹೋದರಿಯರಂತೆ ಬದುಕುವ ಬದುಕುವಂಥದ್ದು ಅದು ಧರ್ಮ. ಹೊಟ್ಟೆಗೆ ತಿನ್ನದೆ ನಾವೆಲ್ಲ ಸಂತೋಷದಿಂದ ಬದುಕಬೇಕು ಅನ್ನುವಂಥದ್ದು ಇದು ಧರ್ಮ. ಈ ಧರ್ಮ ಈ ಸಮಾಜದಲ್ಲಿ ಉಳಿಬೇಕು ಅನ್ನುವಂಥದ್ದು ಈ ಒಂದು ಸಂದೇಶದ ಪ್ರಮುಖವಾದಂತಹ ಒಂದು ತಾತ್ಪರ್ಯ. ಇವತ್ತು ಧರ್ಮಸ್ಥಳದಲ್ಲಿ ದಾನ ಮತ್ತು ಧರ್ಮ ನಿರಂತರವಾಗಿ ನಡೀತಾ ಉಂಟು.